ನಮಸ್ಕಾರ. ಭದ್ರಾ ಬಲದಂಡೆನ ಹೊಡೆದಿದ್ದಾರೆ, ಯಾವ ರೇಂಜಿಗೆ ಹೊಡೆದಿದ್ದಾರೆ ಬನ್ನಿ ನೋಡೋಣ.
bhadra dam ಗೇಟಿಂದ ನೂರು ಮೀಟರ್ ದೂರದಲ್ಲಿ ಬಗ್ದಿದ್ದಾರೆ ನೋಡಿ. ಇದು ಬಫರ್ ಝೋನ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ಗುಡ್ಡಗಳನ್ನು ಬಗ್ಗಿಬಾರ್ದು. ಆದರೂ ನೋಡಿ ಯಾವ ರೀತಿ ಬಗ್ದಿದ್ದಾರೆ. ಚಾನಲಲ್ಲಿ ಸ್ವಲ್ಪ ಲೀಕ್ ನೀರು ಬರ್ತಾ ಇದೆ. ಕಟ್ಟೆ ಕಟ್ಟಿ ಸೈಡಲ್ಲಿ ಹೋಗಂಗೆ ಮಾಡಿದ್ದಾರೆ ನೋಡಿ. ಎಷ್ಟು ಎತ್ತರವಾಗಿ ಕಟ್ಟೆ ಕಟ್ಟಿದ್ದಾರೆ. ಇಲ್ಲಿ ಹಾಕಿರೋದು ಮೂರಡಿ ಪೈಪ್ ಇದು ನೋಡಿ. ಇಲ್ಲಿ ಬರ್ತಿರೋ ನೀರು ಈ ಪೈಪಲ್ಲೇ ಹೋಗ್ಬಿಡುತ್ತೆ. ಡಿಸೆಂಬರಲ್ಲಿ ಗೊತ್ತಾಗುತ್ತೆ ರೈತರಿಗೆ. ಚಾನಲ್ ಲೆವೆಲ್ಗಿಂತ ಐದಡಿ ಕೆಳಗೆ ಹಾಕಿದ್ದಾರೆ ನೋಡಿ. ಮೂರಡಿ ಪೈಪ್ ಕೂರಿಸಿದ್ದಾರೆ. ಕಂಟಿನ್ಯೂ ನೀರು ಬಿಟ್ಟಾಗಲೇ ದಾವಣಗೆರೆಯವರಿಗೆ ನೀರು ಹೋಗಲ್ಲ ಅಂತೇಳಿ ಸ್ಟಾರ್ಟಿಂಗ್ ಐದಾರು ಡಿಸ್ಟ್ರಿಬ್ಯೂಟರ್ನ ಐದೇ ದಿನ ಬಂದ್ ಮಾಡ್ತಾರೆ ಬೇಸಿಗೆಯಲ್ಲಿ. ನೋಡಿ ಇಲ್ಲಿ ಈ ಥರ ಪೈಪ್ ಹಾಕೊಂಡಿದ್ದಾರೆ ಕುಡಿಯೋ ನೀರಿಗೋಸ್ಕರ. ಇನ್ನು ಮುಂದಕ್ಕೆ ನೀರು ಹೋಗುತ್ತಾ ನೋಡಿ ಕೊನೆ ಭಾಗದ ದಾವಣಗೆರೆಯವರಿಗೆ. ಗ್ರಾವಿಟಿ ವಾಟರ್ ಸಿಗಲಿ ಅಂತ ನೋಡಿ ಎಷ್ಟು ಕ್ಲೀನಾಗಿ ಪೈಪ್ ಜೋಡಿಸಿದ್ದಾರೆ ನೋಡಿ ಇಲ್ಲಿ. ಭದ್ರಾ ಡ್ಯಾಮಲ್ಲಿ ಏಳುವರೆ ಟಿ ಎಮ್ ಸಿ ನೀರು ಕುಡಿಯೋಕ್ಕಂತಲೇ ಇಟ್ಟಿರ್ತಾರೆ. ಡ್ಯಾಮಿಂದ ಕುಡಿಯೋಕ್ಕೆ ನೀರು ಕೊಡೋದ್ರಲ್ಲಿ ರೈತರ ಅಭ್ಯಂತರ ಏನೂ ಇಲ್ಲ. ಆದರೆ ಇವರು ಅವೈಜ್ಞಾನಿಕ ಮಾದರಿಯಾಗಿ ಬಫರ್ ಝೋನಲ್ಲಿ ಚಾನಲ್ ಹೊಡೆದು ಪೈಪ್ಲೈನ್ ಮಾಡ್ತಿದ್ದಲ್ಲ, ಅದೇ ತೊಂದರೆ ಆಗಿರೋದು. ಇನ್ನು ಎಡಗಡೆ ಚಾನಲಿಗೆ ಬಂದರೆ ಒಂದೂವರೆ ತಿಂಗಳು ನೀರು ಕೊಡಲ್ಲಂತೆ ಚಾನಲಲ್ಲಿ. ಹಳೆ ಗೇಟ್ ಹಾಳಾಗಿದೆ, ಇನ್ನು ಹೊಸ ಗೇಟ್ ಕೂರಿಸ್ಬೇಕಂತ ಹೇಳ್ತಿದ್ದಾರೆ. ಜೂನ್ ಹದಿನೆಂಟರಂದು ನಡೆದ ರೈತರ ಸಮಾವೇಶದಲ್ಲಿ ರೈತರ ಸಂಖ್ಯೆ ತುಂಬಾ ಕಮ್ಮಿ ಇತ್ತು. ಪೊಲೀಸರೇ ರೈತರ ತಿಂಕ ಜಾಸ್ತಿ ಇರೋ ಹಾಗೆ ಅನಿಸ್ತಾ ಇತ್ತು ನೋಡಿ. ಇದೇ ಜೂನ್ ಇಪ್ಪತ್ತ್ಮೂರರಂದು ರೈತರ ಸಮಾವೇಶ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.